ಸಮಾಜಮುಖಿಯಾಗಿ ಜನ್ಮದಿನ ಆಚರಿಸಿಕೊಂಡ ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣ. ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದ ಹಾಗೂ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಮತ್ತು ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ಮುಖ್ಯಸ್ಥರಾದ ಶ್ರೀಯುತ ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣನವರ ಜನ್ಮದಿನವನ್ನ ಅವರ ಅಭಿಮಾನಿ ಬಳಗದ ವತಿಯಿಂದ ಸಮಾಜಮುಖಿಯಾಗಿ ಮತ್ತು ಮಾದರಿಯಾಗಿ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ನೂರಾರು ಜನರಿಗೆ ಉಚಿತವಾಗಿ ಬಿಜಿಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಸಹಯೋಗದೊಂದಿಗೆ ಆರೋಗ್ಯ ತಪಾಸಣೆ ಆಯೋಜಿಸುವ ಮೂಲಕ ಮತ್ತು ಬಾಗಲಗುಂಟೆ ವಾರ್ಡಿನ ಮಂಜುನಾಥ ನಗರದ ಸುಮಾರು ಐದು ಸಾವಿರಕ್ಕೂ ಅಧಿಕ ಜನರಿಗೆ ಅನ್ನದಾನವನ್ನು ನೀಡುವ ಮೂಲಕ ಸಮಾಜಮುಖಿಯಾಗಿ ಹಾಗೂ ಮಾದರಿಯಾಗಿ ಎಬಿಬಿ ಮಂಜುನಾಥ್ ರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ವೇಳೆಯಲ್ಲಿ ಮಾಜಿ ಸಚಿವರು ಮತ್ತು ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾದ ಎಚ್ ಎಂ ರೇವಣ್ಣನವರು ಆಗಮಿಸಿ ಎಬಿಬಿ ಮಂಜುನಾಥ್ ರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು. ಅದೇ ರೀತಿ ಸಂಜೆ ಅಭಿಮಾನಿ ಬಳಗದ ವತಿಯಿಂದ ಅದ್ದೂರಿಯಾಗಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹಲವಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತು ಎಬಿಬಿ ಮಂಜುನಾಥ್ ರವರ ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು, ಯುವ ಸ್ನೇಹಿತರು ಹಾಗೂ ಹಲವಾರು ಸಂಘಟನೆಯ ಮುಖ್ಯಸ್ಥರುಗಳು ಮತ್ತು ಚಲನಚಿತ್ರ ನಿರ್ದೇಶಕರು, ನಟರು ಆಗಮಿಸಿ ಸನ್ಮಾನಿಸುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಜನ್ಮದಿನದ ಶುಭಾಶಯವನ್ನ ತಿಳಿಸಿದರು. ಇದೇ ಸಮಯದಲ್ಲಿ ಸ್ನೇಹಿತರ ವತಿಯಿಂದ ಎಬಿಬಿ ಮಂಜುನಾಥ್ ರವರ ಜೀವನ ಮತ್ತು ಸಾಧನೆ ಆಧಾರಿತ ವಿಡಿಯೋ ಸಾಂಗ್ ಬಿಡುಗಡೆಗೊಳಿಸಲಾಯಿತು ಮತ್ತು ಈ ವಿಡಿಯೋ ಸಾಂಗ್ ನೆರೆದಿದ್ದ ಜನರಿಂದ ಸಾಕಷ್ಟು ಮೆಚ್ಚುಗೆಯನ್ನು ಸಹ ಪಡೆಯಿತು. ಇದೇ ವೇಳೆಯಲ್ಲಿ ಎಬಿಬಿ ಮಂಜುನಾಥ್ ರವರು ತಮ್ಮ ಕುಟುಂಬ ಸಮೇತವಾಗಿ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಶ್ರೀಮತಿ ಚಂದ್ರಕಲಾ ಮಂಜುನಾಥ್ ರವರು ಸೇರಿದಂತೆ ಅವರ ಕುಟುಂಬ ವರ್ಗದವರು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ದಯಮಾಡಿ ಆ ಕಡೆ ಹೋಗ್ಬೇಕು, ನಾನು ಕರಿತೀನಿ ಅವಾಗ ನೀನು ನೀವು ಬರೀ ಅಲ್ಲಿಂದ ಬರ್ಬೇಕಾದ್ರೆ ನಾನು ಮಾತಾಡ್ತೀನಿ.
ನೀತಿ ಧರ್ಮದ ದಾರಿ ತುಳಿದವರು.
ಅಗಾಧವಾದ ವೇದಿಕೆ ಮೇಲೆ ಬರಬೇಕು. ಸಂಗೀತ ನಿರ್ದೇಶಕರು ಸರ್.
ಈ ನಾಯಕ ನಟರಾಗಿ ಅಭಿನಯಿಸಿದಂತ.